ಅಂತೂ ಇಂತೂ ಗಿಲ್ಲಿ ನಟ ಕ್ಯಾಪ್ಟನ್ ಆಗೇ ಬಿಟ್ಟ. ಕ್ಯಾಪ್ಟನ್ ಗಿಲ್ಲಿಗೆ ಬಹುಪರಾಕ್. ಎಷ್ಟು ದಿನ ಅಂತ ನಾವು ವೈಸ್ ಕ್ಯಾಪ್ಟನ್ ಆಗಿರೋದ್ರಿ, ನಾವು ಕ್ಯಾಪ್ಟನ್ ಆಗೋದ್ ಬೇಡವಾ? ಅದಕ್ಕೆ ಗಿಲ್ಲಿ ನಟ ಕ್ಯಾಪ್ಟನ್ ಆಗಾಯ್ತು. ಅಬಾಬಾಬಾ, ಗಿಲ್ಲಿ ನಟ ಕ್ಯಾಪ್ಟನ್ ಆದ್ಮೇಲೆ ಆ ಗತ್ತಿದೆಯಲ್ಲ ಗತ್ತು, ಇಷ್ಟು ದಿನ ಈ ಸೀಸನ್ ಅಲ್ಲಿ ಯಾರ್ಯಾರೆಲ್ಲ ಕ್ಯಾಪ್ಟನ್ ಆಗಿದ್ರು ಅವ್ರು ಯಾರಿಗೂ ಬರ್ದೇ ಇರ್ತಕ್ಕಂಥ ಗತ್ತು ಗಾಂಭೀರ್ಯ ನಾವು ಗಿಲ್ಲಿ ನಟನಲ್ಲಿ ನೋಡ್ಬೋದು. ಹೌದು ಸ್ನೇಹಿತರೆ, ಈಗಷ್ಟೇ ಬಿಗ್ ಬಾಸ್ ನ ಇವತ್ತಿನ ಪ್ರೊಮೋ ನೋಡಿದೆ. ಆ ಒಂದು ಪ್ರೊಮೋದಲ್ಲಿ ರಿವೀಲ್ ಆಗಿರ್ತಕ್ಕಂಥ ಮ್ಯಾಟರ್ನಪ್ಪ ಅಂತಂದ್ರೆ, ಇವತ್ತಿನ ಎಪಿಸೋಡ್ ಅಲ್ಲಿ ನಮ್ಮ ಗಿಲ್ಲಿ ನಟ ಈ ವಾರದ ಕ್ಯಾಪ್ಟನ್ ಆಗಲಿದ್ದಾರೆ. ಸೋಷಿಯಲ್ ಮೀಡಿಯಾ ಬ್ಲಾಸ್ಟ್ ಆಗೋಗಿದೆ. ಹಾಗಾದ್ರೆ ಗಿಲ್ಲಿ ನಟ ಕ್ಯಾಪ್ಟನ್ ಆಗಿರ್ತಕ್ಕಂಥ ಆ ಒಂದು ಪ್ರೊಮೋನ ಬಿಟ್ಟಿದ್ದಾರೆ, ಅದ್ರ ಬಗ್ಗೆ ಸ್ವಲ್ಪ ಡಿಸ್ಕಷನ್ ಶುರು ಮಾಡೋಣ ಪ್ರೊಮೋ ನೋಡ್ಕೊಂಡು.
ಅತ್ಯಧಿಕ ಮತಗಳಿಂದ ಸೂಚಿಸಲ್ಪಟ್ಟಿರುವ ಗಿಲ್ಲಿ ಹಾಗೂ ಅಶ್ವಿನಿ ಕ್ಯಾಪ್ಟನ್ಸಿ ಅಭ್ಯರ್ಥಿಗಳಾಗಿ ಆಯ್ಕೆಯಾಗಿದ್ದೀರಿ.
ತಮ್ಮ
ಓಕೆ, ನಾವು ಸ್ಟಾರ್ಟಿಂಗ್ ಅಲ್ಲಿ ಟ್ವಿಸ್ಟ್ ಅನ್ನ ನೋಡಿರ್ಬೋದು. ಗಿಲ್ಲಿ ನಟ ಕ್ಯಾಪ್ಟನ್ ಆಗಿದ್ದಾನೆ ಅನ್ಕೊಂಡು ಎದ್ದೇಳ್ತಾ ಇದ್ದಾನೆ. ಬಿಗ್ ಬಾಸ್ ಅನೌನ್ಸ್ ಮಾಡ್ತಾ ಇದ್ದಾರೆ, ಅತ್ಯಧಿಕ ಮತಗಳನ್ನು ಪಡ್ಕೊಂಡು ಕ್ಯಾಪ್ಟನ್ ಆಗಿರ್ತಕ್ಕಂಥ ಗಿಲ್ಲಿ ನಟ ಮತ್ತೆ ಅಶ್ವಿನಿ ಅವರು ಅಂತ ಹೇಳ್ತಾರೆ. ಇಮಿಡಿಯೇಟ್ಲಿ ಗಿಲ್ಲಿ ಶಾಕ್ ಆಗಿರ್ತಕ್ಕಂಥದ್ದು. ನಾನು ಅದನ್ನ ನೋಡಿದಾಗ ನಾನೇನ್ ಅನ್ಕೊಂಡೆ ಅಂದ್ರೆ, ಎಲ್ಲರೂ ಕೂಡ ಗಿಲ್ಲಿ ಕ್ಯಾಪ್ಟನ್ ಆಗ್ಬಿಟ್ಟ ಅನ್ನೋ ಒಂದು ಭ್ರಮೆಲಿದ್ದಾರೆ. ಇನ್ನು ಗಿಲ್ಲಿ ಕ್ಯಾಪ್ಟನ್ ಆಗಿಲ್ಲ. ಮೋಸ್ಟ್ಲಿ ಗಿಲ್ಲಿ ಯಾವತ್ತಿದ್ರು ಕೂಡ ತುಂಬಾ ಆಸೆ ಪಡ್ತಾ ಇರೋದ್ ಕಾರಣಕ್ಕೆ, ಆಸೆ ಪಟ್ಟಿದ್ದು ಸಿಕ್ಕದಿಲ್ಲ ಅಂತಲ್ಲ, ಆಸೆ ದುಃಖಕ್ಕೆ ಮೂಲ ಅಂತಲ್ಲ, ಆ ರೀತಿ ಕ್ಯಾಪ್ಟನ್ ಆಗ್ಬೇಕು ಕ್ಯಾಪ್ಟನ್ ಆಗ್ಬೇಕು ಅನ್ಕೊಂಡು ಅನ್ಕೊಂಡು ಈ ವಾರನೂ ಕೂಡ ಅಶ್ವಿನಿ ಅವ್ರು ಆಗ್ತಾರೇನೋ ಗಿಲ್ಲಿ ಆಗಲ್ಲ ಅಂತ ನಾನು ಅನ್ಕೊಂಡ್ಬಿಟ್ಟಿದ್ದೆ. ಯಾವುದೋ ಒಂದು ಗೇಮ್ ವಿಚಾರದಲ್ಲಿ, ಫ್ಯಾನ್ ವಿಚಾರದಲ್ಲಿ, ವೋಟಿಂಗ್ ವಿಚಾರದಲ್ಲಿ ಅಂತ ಬಂದರೂ ಕೂಡ ಬಿಗ್ ಬಾಸ್ ಮನೇಲಿ ಒಂದಷ್ಟು ಜನ ಆ ಕಡೆ ಈ ಕಡೆ ಅಂತ ನೋಡಿದಾಗ ಬೇರೆ ಕಡೆ ಹೋಗುವಂತ ಚಾನ್ಸ್ ಇರ್ತಾ ಇತ್ತು. ಬಟ್ ಇಲ್ಲಿ ಟು ಬಿ ಆನೆಸ್ಟ್ ಅಶ್ವಿನಿ ಅವರು ಇದ್ದಿದ್ರಿಂದ ನಾನೇನು ಅನ್ಕೊಂಡೆ, ಗೇಮ್ ಅಂತ ಬಂದಾಗ ಸ್ವಲ್ಪ ಎಲ್ಲೋ ಒಂದ್ ಕಡೆ ಆ ಕಡೆ ಈ ಕಡೆ ಆಗಿ ಎಲ್ಲಿ ಗಿಲ್ಲಿ ಈ ವಾರನೂ ಕೂಡ ಕ್ಯಾಪ್ಟನ್ ಆಗದೆ ಉಳ್ಕೊಂಡ್ಬಿಡ್ತಾನೋ ವೈಸ್ ಕ್ಯಾಪ್ಟನ್ ಆಗಿ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಒಳ್ಳೆ ಟ್ವಿಸ್ಟ್ ಇದೆ. ಅಶ್ವಿನಿ ಅವರಿಗೆ ಮತ್ತೆ ಗಿಲ್ಲಿ ನಟ ಇಬ್ರಿಗೂ ಕೂಡ ಕ್ಯಾಪ್ಟನ್ಸಿ ಟಾಸ್ಕ್ ಅನ್ನು ಆಡುವಂತ ಒಂದು ಅವಕಾಶ ಸಿಕ್ಕಿದೆ. ಸೊ ಈ ಒಂದು ಟಾಸ್ಕ್ ಯಾವ ರೀತಿ ಇರುತ್ತೆ ಅನ್ನೋ ಒಂದು ಸಣ್ಣ ಹಿಂಟನ್ನ ಕೂಡ ಕೊಟ್ಟಿದ್ದಾರೆ, ನಾವು ನೋಡ್ಬೋದು ಇಲ್ಲಿ.
ಅತಿ ಹೆಚ್ಚು ಚೆಂಡುಗಳನ್ನು ಹೊಂದಿರುವ ಅಭ್ಯರ್ಥಿ ಮುಂದಿನ ಕ್ಯಾಪ್ಟನ್ ಆಗಿ ಆಯ್ಕೆಯಾಗುತ್ತಾರೆ.
ಓಕೆ, ಆಟ ಗೊತ್ತಾಯ್ತಲ್ವಾ? ಆಟ ಏನಪ್ಪಾ ಅಂತಂದ್ರೆ, ಒಂದು ಬುಟ್ಟಿ ಕೊಟ್ಟಿರ್ತಾರೆ, ಅಲ್ಲಿ ಒಂದಷ್ಟು ಚಿಕ್ಕ ಚಿಕ್ಕ ಬಾಲ್ಗಳನ್ನ ಹಾಕಿರ್ತಾರೆ. ಆ ಒಂದು ಬಾರ್ಡರ್ ಒಳಗಡೆ ಆ ಬಾಲ್ಗಳಿರುತ್ತೆ. ಒಂದು ಬಲೂನನ್ನ ಕೂಡ ಕೊಟ್ಟಿರ್ತಾರೆ. ಆ ಬಲೂನನ್ನ ತೂರ್ಕೊಂಡು ತೂರ್ಕೊಂಡು ತೂರ್ಕೊಂಡೆ ನಾವು ಆ ಬಾಲ್ಗೆ ನಮ್ಗೆ ಕೊಟ್ಟಿರ್ತಕ್ಕಂಥ ಒಂದು ಬುಟ್ಟಿ ಏನಿರುತ್ತೆ ಆ ಬುಟ್ಟಿಗೆ ಬಾಲ್ಗಳನ್ನ ತುಂಬಿಸ್ಕೋಬೇಕು. ಇಷ್ಟೇ ಆಟ, ಸಿಂಪಲ್ ಆಗಿದೆ. ಬಟ್ ಅಫ್ಕೋರ್ಸ್ ಸ್ವಲ್ಪ ಗಾಳಿ ಬಂದರೂ ಕೂಡ ಬಲೂನ್ ಕಿತ್ಕೊಂಡು ಯಾವುದೋ ಕಡೆ ಕೊಟ್ಟೋಗುತ್ತೆ. ನಮ್ಮ ಬುಟ್ಟಿ ಎಲ್ಲೋ ಇರುತ್ತೆ, ಮತ್ತೆ ವಾಪಸ್ ಬಲೂನ್ ಇರೋ ಜಾಗಕ್ಕೆ ಬರಬೇಕು. ಬಲೂನನ್ನು ಹಿಡ್ಕೊಳ್ಳೋ ಆಗಿಲ್ಲ, ತೂರ್ತಾ ತೂರ್ತಾನೆ ತೂರ್ತಾನೆ ನಾವಿಲ್ಲಿ ಹಾಕ್ತಾ ಇರಬೇಕು. ಸೊ ಮೋಸ್ಟ್ಲಿ ಒಂದೇ ಕೈಯಲ್ಲೇ ಲಿಫ್ಟ್ ಮಾಡಬೇಕು ಅಂತ ಅನ್ಸುತ್ತೆ. ಸೊ ಈ ಒಂದು ಆಟದಲ್ಲಿ ತುಂಬ ಮಲ್ಕೊಂಡೆಲ್ಲ ಗಿಲ್ಲಿ ನಟ ಆಡ್ತಾ ಇರ್ತಕ್ಕಂಥದ್ದು. ಒಂದು ಕಡೆ ಎಲ್ಲೋ ಒಂದು ಕಡೆ ಅಶ್ವಿನಿ ಅವರು ಪೋಲ್ ಮಾಡಿಕೊಂಡು ವಾಪಸ್ ಅವರು ಬುಟ್ಟಿಲಿರ್ತಕ್ಕಂಥದ್ದನ್ನ ಕಳ್ಕೊಂಡ್ರು ಅಂತ ನಾನು ನೋಡಿದೆ. ಸೊ ಅದು ಪೋಲ್ ಇಬ್ರದ್ದು ಕೂಡ ಆಗಿದ್ರೆ ಓಕೆ, ಇಲ್ಲ ಅಂದ್ರೆ ಹೊರಗಡೆ ಇರ್ತಕ್ಕಂಥ ಆಡಿಯನ್ಸ್ ಯಾವ ರೀತಿ ತಗೋತಾರೆ ಅಂತಂದ್ರೆ, ಅಶ್ವಿನಿ ಅವ್ರದ್ದು ಒಂದ್ಸಲ ಪೋಲ್ ಆಗ್ಬಿಡ್ತು, ಇಲ್ಲಾಂದ್ರೆ ಅವರೇ ಕ್ಯಾಪ್ಟನ್ ಆಗಿರ್ತಾ ಇದ್ರು ಅಂತ ತಗೊಂಡ್ಬಿಡ್ತಾ ಇದ್ರು. ಹಾಗಾಗಿ ನೋಡೋಣ ಇವತ್ತಿನ ಎಪಿಸೋಡಲ್ಲಿ ಆ ಒಂದು ಗೇಮ್ ಯಾವ ರೀತಿ ಮಜಾ ಇರುತ್ತೆ ಅಂತಂದೇಳಿ. ನೆಕ್ಸ್ಟ್ ಅದಾದ್ಮೇಲೆ ಆ ಒಂದು ಮ್ಯಾಚಲ್ಲಿ ಯಾರೆಲ್ಲ ಗೆದ್ದಿದ್ದಾರೆ ನೋಡೋಣ ಬನ್ನಿ.
ಈ ಟಾಸ್ಕ್ ಅಲ್ಲಿ ಗೆದ್ದಿರೋದು ಗಿಲ್ಲಿ ನಟ.
ವಾಹ್, ಓಹೋ, ಅಬ್ಸರ್ವ್ ಮಾಡಿದ್ರಲ್ಲ, ಅಂತೂ ಇಂತೂ ಗಿಲ್ಲಿ ನಟ ಕ್ಯಾಪ್ಟನ್ ಆಗಾಯ್ತು.
ಕ್ಯಾಪ್ಟನ್ ರೂಮ್
ಕ್ಯಾಪ್ಟನ್ ಆಗಿದ್ದಂಥ ಕಾವ್ಯ ಅವರು ಅನೌನ್ಸ್ ಮಾಡಿದ್ದು ಆಯ್ತು. ಈ ವಾರ ಕ್ಯಾಪ್ಟನ್ ಆಗಿರ್ತಕ್ಕಂಥದ್ದು ಗಿಲ್ಲಿ ನಟ ಅಂತಂದೇಳಿ ಒಂದು ಅನೌನ್ಸ್ಮೆಂಟ್ ಬಂದಿದ್ದು ನಾವು ಕೇಳಿಸ್ಕೊಂಡ್ವಿ. ಇಲ್ಲಿ ಬ್ಯಾಕ್ಗ್ರೌಂಡಲ್ಲಿ ಇನ್ನೊಂದು ವಾಯ್ಸನ್ನ ನಾವು ಕೇಳಿಸ್ಕೊಂಡ್ವಿ. ಏನಪ್ಪಾ ಅಂತಂದ್ರೆ ಧ್ರುವಂತ್ ಅವರು ರಾಜಾದಿ ರಾಜ ಅಂತಂದೇಳಿ ಬಹುಪರ ಕೂಗ್ತಿರ್ತಕ್ಕಂಥದ್ದು. ಸೊ ಎಲ್ಲೋ ಒಂದು ಕಡೆ ಸೀಕ್ರೆಟ್ ರೂಮ್ಗೆ ಹಾಕಿದ ಮೇಲೆ ಸೀಕ್ರೆಟ್ ರೂಮ್ಗೆ ಹೋದಾಗ ಧ್ರುವಂತ್ ಅವ್ರು ಆಚೆ ಹೋದ್ರು ಅಂದಾಗ ಗಿಲ್ಲಿ ನಟ ಧ್ರುವಂತ್ ಅವ್ರ ಬಗ್ಗೆ ಮಾತಾಡಿದಂಥ ಒಳ್ಳೆ ಮಾತುಗಳು ಧ್ರುವಂತ್ ಅವ್ರ ಮನ್ಸನ್ನ ಕೂಡ ಗೆಲ್ಲೋದಕ್ಕೆ ಎಲ್ಲೋ ಒಂದ್ ಕಡೆ ಹೆಲ್ಪ್ ಆಯ್ತು ಅಂತ ನಾನು ಅನ್ಕೊಂತಾ ಇದ್ದೀನಿ. Because ಯಾಕೆ ಅಂತಂದ್ರೆ ಎಲ್ಲರೂ ಕೂಡ ಧ್ರುವಂತ್ ಅವ್ರು ಆಚೆ ಹೋದಾಗ ಅವ್ನು ಹೋಗಿದ್ದೆ ಒಳ್ಳೇದಾಯ್ತಾ, ನನ್ನ ಮಗ ಹೋಗಿದ್ದೆ ಒಳ್ಳೇದಾಯ್ತಾ, ಹಾಗೆ ಈ ರೀತಿ ಅಂತ ಬೇರೆ ಥರ ನಮ್ಗೆ ಅನ್ಕೊಂಡ್ರು. ಅವ್ರು ಹೋಗಿದ್ದು ನಮ್ಗೇನು ಬೇಜಾರಿಲ್ಲ, ಎಕ್ಸ್ಪೆಕ್ಟೆಡ್ ಹಾಗೆ ಹೀಗೆ ಅಂತೆಲ್ಲ ಅನ್ಕೊಂಡ್ರು. ಅವ್ರು ಹೋಗ್ಬೇಕಾಗಿತ್ತು, ಹೋಗ್ಬೇಕಾಗಿರ್ತಕ್ಕಂಥ ಕ್ಯಾಂಡಿಡೇಟೇ ಅವ್ರು ಮೊದಲು ತೊಳಗಿದ್ದು ಒಳ್ಳೇದಾಯ್ತು ಅಂತ ಅನ್ಕೊಂಡವರು ಇದ್ದಾರೆ. ಬಟ್ ಅಷ್ಟು ಜನರ ಮಧ್ಯೆ ಗಿಲ್ಲಿ ಒಬ್ಬನೇ ಧ್ರುವಂತ್ ಅವ್ರ ಬಗ್ಗೆ ಒಳ್ಳೆಯವನೇ ಇರಬೇಕಾಗಿತ್ತು, ಹಾಗೆ ಹೀಗೆ ಏನೋ ಒಂದಷ್ಟು ಪಾಸಿಟಿವ್ಗಳನ್ನ ಮಾತಾಡಿದ್ದನ್ನು ಧ್ರುವಂತ್ ಅವ್ರ ಸೀಕ್ರೆಟ್ ರೂಮಿಂದ ನೋಡಿ ಎಲ್ಲ ಒಂದು ಕಡೆ ಧ್ರುವಂತ್ ಅವ್ರ ಮನಸ್ಸು ಗಿಲ್ಲಿ ಕಡೆ ಸೆಳೀತು ಅಂತ ನನ್ನ ಒಂದು ಅನಿಸಿಕೆ. ಬಟ್ ಆದ್ರೂ ಕೂಡ ಇನ್ನು ಮುಂದೆ ಅವರು ಧ್ರುವಂತ್ ಅವರು ಗಿಲ್ಲಿನ ಅಪೋಸ್ ಮಾಡದೇ ಇರ್ತಾರ, ಅದು ಚಾನ್ಸೇ ಇಲ್ಲ. Because big boss ಮನೇಲಿ ಎಲ್ಲರೂ ಕೂಡ ಎನಿಮಿಗಳೇ, ಅಪೋಸಿಟ್ ಅಪೋಸಿಟ್ ಅಂತ ಬಿದ್ದೇ ಬೀಳುತ್ತೆ. ಸೊ ಇನ್ನು ಕೆಲವೇ ವಾರಗಳಿದೆ, ಇನ್ನು ಕೆಲವೇ ಕೆಲವೇ ವಾರಗಳಿದೆ, ಮಿನಿಮಮ್ ಡೇಸಸ್ ಇದೆ, ಮಿನಿಮಮ್ ಕಂಟೆಸ್ಟೆಂಟ್ಗಳಿದ್ದಾರೆ. ಸೊ ಹಾಗಾಗಿ ಹೇಳೋಕ್ಕಾಗಲ್ಲ, ಹತ್ರದಲ್ಲಿರ್ತಕ್ಕಂಥದ್ದು ನೆಕ್ಸ್ಟ್ ಯಾರ್ಯಾರೆಲ್ಲ ಹೋಗ್ಬೋದು ಏನು ಹೇಳೋಕ್ಕಾಗಲ್ಲ. ಬಟ್ ಇಲ್ಲಿ ನಾವು ಇನ್ನೊಂದು ಡೈಲಾಗನ್ನು ಅಬ್ಸರ್ವ್ ಮಾಡಿದ್ವಿ. ಗಿಲ್ಲಿ ಕ್ಯಾಪ್ಟನ್ ಅಂದಮೇಲೆ ಆ ಒಂದು ಗತ್ತು ಗಾಂಭೀರ್ಯ, ಒಂದು ಸೆಲೆಬ್ರೇಷನ್ ನಡೀತಾ ಇದೆ ಬಿಗ್ ಬಾಸ್ ಮನೇಲಿ. ಲಾಸ್ಟ್ ಟೈಮ್ ಕಾವ್ಯ ಕ್ಯಾಪ್ಟನ್ ಆದಾಗ ಆ ಒಂದು ಸೆಲೆಬ್ರೇಷನ್ ಇರಲಿಲ್ಲ. ಕಾವ್ಯನೇ ಎಲ್ರಿಗೂ ಬಂದು thanks thanks ಅಂತ ಕೈ ಕೊಟ್ಟಿದ್ಲು. ಅವಳನ್ನ ಕ್ಯಾಪ್ಟನ್ ರೂಮಲ್ಲಿ ಕಳ್ಸೋದು ಬೇಕಾದ್ರೆ ಅಂತ ಸೆಲೆಬ್ರೇಷನ್ಸ್ ಇರಲಿಲ್ಲ. ಸ್ಟಾರ್ಟಿಂಗ್ ಬಿಗಿನಿಂಗ್ ಡೇಸ್ಗಳಲ್ಲಿ ಏನು ಕ್ಯಾಪ್ಟನ್ ರೂಮ್ಗೆ ಯಾರನ್ನಾದ್ರೂ ಕಳಿಸ್ಬೇಕಾದ್ರೆ ಒಂದು ಸೆಲೆಬ್ರೇಷನ್ ಇರ್ತಾ ಇತ್ತು. ಆ ಸೆಲೆಬ್ರೇಷನ್ಸ್ ಇತ್ತೀಚೆಗೆ ನಾವು ಸ್ವಲ್ಪ ದಿನಗಳ ಮಟ್ಟಿಗೆ ಅದನ್ನ ಮಿಸ್ ಮಾಡ್ಕೋತಾ ಇದ್ವಿ. ಎಲ್ರಿಗೂ ಕೂಡ ಒಬ್ರೊಬ್ರು ಎನಿಮಿ ಆಗಿದ್ದರಿಂದ, ಎಲ್ಲರೂ ಕೂಡ ಕ್ಯಾಪ್ಟನ್ಸಿ ಮಿಸ್ ಮಾಡ್ಕೊಂಡಿದ್ದರಿಂದ, ಎಲ್ಲೋ ಒಂದು ಕಡೆ ಆ ಒಂದು ಬೇಜಾರಿಂದ ಕ್ಯಾಪ್ಟನ್ಸ್ ಆದಮೇಲೆ ಕ್ಯಾಪ್ಟನ್ನ ರೂಮ್ವರೆಗೂ ಕಳ್ಸೋದೊಂದು ಇದರಲ್ಲಿ ಎಲ್ಲರೂ ಕೂಡ ಬೇಜಾರಾಗಿರ್ತಾ ಇದ್ರು, ಉರ್ಕೊಂಡಿರ್ತಾ ಇದ್ರು. ಬಟ್ ಈ ವಾರ ಅದು ರಿಪೀಟ್ ಆಗಿದೆ. ಗಿಲ್ಲಿನ ಎಲ್ಲರೂ ಕೂಡ ಸೆಲೆಬ್ರೇಟ್ ಮಾಡಿಕೊಂಡು ಫುಲ್ ಬಿಲ್ಡಪ್ ಕೊಟ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾರೆ. ರಾಜರ ಥರ ರಾಜ ಮರ್ಯಾದೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. That is Gilli ನಟ, ಅದು ಗಿಲ್ಲಿ ಪವರು. ಸೊ ಈ ವಾರ ನಿಜವಾಗ್ಲೂ ಎಸ್ಪೆಷಲಿ ಇವತ್ತು ಗಿಲ್ಲಿ ಕ್ಯಾಪ್ಟನ್ ಆಗಿರೋದಕ್ಕೂ ಅದಕ್ಕೂ ಇನ್ನು ಮುಂದೆ ಇಲ್ಲಿಂದ ನೆಕ್ಸ್ಟ್ ವಾರದವರೆಗೂ TRP ಕಿತ್ಕೊಂಡು ಹೋಗುತ್ತೆ. ನಾವು ತುಂಬ ದಿನದಿಂದ ಕಾಯ್ತಾ ಇದ್ವಿ, ನೋಡೋಣ ಕ್ಯಾಪ್ಟನ್ಸಿ ಒಂದು ಪವರ್ ಸಿಕ್ಕಿದ್ರೆ ಗಿಲ್ಲಿ ಯಾವ ರೀತಿ ಎಲ್ಲ ಯೂಸ್ ಮಾಡ್ಬೋದು ಅಂತಂದೇಳಿ. ನೆಕ್ಸ್ಟ್ ಲೆವೆಲಲ್ಲಿ ಯೂಸ್ ಮಾಡ್ತಾನಂತ ನಾನು ಅನ್ಕೊಂಡಿದ್ದೀನಿ. ಆ್ಯಂಡ್ ಯಾರ್ಯಾರಿಗೆಲ್ಲ ಬೆಂಡೆತ್ತಬೋದು ಅನ್ನೋ ಒಂದಷ್ಟು ಹೆಸರುಗಳು ನಿಮ್ಮ ತಲೆಯಲ್ಲಿದ್ದರೆ ಅದನ್ನು ಕಮೆಂಟಲ್ಲಿ ತಿಳಿಸಿ. ಸೊ ನನಗೆ ಯಾರ್ಯಾರಿಗೆ ಬೆಂಡೆತ್ಬೋದು ಅನ್ನೋದೇನಿಲ್ಲ, ಬಟ್ ಒಂದಷ್ಟು ಜನನ ಅವನು ಕೆಲಸಗಳಲ್ಲಿ ಸರಿಯಾಗಿ ಬಿಗಿ ಮಾಡ್ತಾನೆ, ಎಲ್ಲಿ ಕೊಡಬೇಕು ಅಲ್ಲಿ ಕೊಡ್ತಾನೆ ಅಂತ ನಾನು ಅನ್ಕೊಂಡಿದ್ದೀನಿ. ನೋಡೋಣ ಅದಾದಮೇಲೆ ನೆಕ್ಸ್ಟ್.
ಕ್ಯಾಪ್ಟನ್ ರೂಮ್ ಬಂದಿರೋದು ಎಲ್ಲರೂ ನನ್ನ ನೋಡ್ಲಿ ಅಂತ, ನನ್ಗೆಲ್ರು ಕಾಣ್ಲಿ ಅಂತ.
ಗಿಲ್ಲಿ, ನಿಮ್ಮ ಮೈಕನ್ನು ಧರಿಸಿಕೊಳ್ಳಿ.
ಓಕೆ, ಇಲ್ಲಿ ನಾವು ಎರಡನ್ನ ಅಬ್ಸರ್ವ್ ಮಾಡ್ಬೋದು. ಕ್ಯಾಪ್ಟನ್ ರೂಮಿಗೆ ನಾನು ಬಂದಿರೋದು ನನ್ನನ್ನೆಲ್ಲರೂ ನೋಡಲಿ ಅಂತ, ನನಗೆಲ್ಲರೂ ಕಾಣಲಿ ಅಂತ ಅಂತ ಹೇಳ್ದ. ಸೊ ಅದೊಂದು ಡೈಲಾಗ್. ನೆಕ್ಸ್ಟ್ ಅವನಿಗೆ ತಿಲಕ ಇಟ್ಬಿಟ್ಟು ಕ್ಯಾಪ್ಟನ್ ರೂಮ್ ಒಳಗೆ ಒಂದು ರಾಜಮರ್ಯಾದೆಯಲ್ಲಿ ಕರ್ಕೊಂಡು ಹೋಗಿದ್ದು ಎರಡನೇ ಹೈಲೈಟು. ಮೂರನೇದೇನಪ್ಪ ಅಂದರೆ ಗಿಲ್ಲಿ ಕ್ಯಾಪ್ಟನ್ ಆಗಿರ್ತಕ್ಕಂಥ ಖುಷಿಲಿ ಮೈಕನ್ನೇ ಹಾಕೊಂಡಿಲ್ಲ, ಮೈಕ್ನೇ ಹಾಕೊಂಡೆ ಮಾತಾಡಿರ್ತಕ್ಕಂಥದ್ದು. ಸೊ ಕ್ಯಾಪ್ಟನ್ ಆದಮೇಲೆ ಫಸ್ಟ್ ಪನಿಷ್ಮೆಂಟ್ ಏನಿರ್ಬೋದು? ಮೈಕನ್ನು ಧರಿಸಿಲ್ಲ ಅಂದರೆ ಸ್ವಿಮ್ಮಿಂಗ್ ಪೂಲಿಗೆ ಬೀಳಿಸ್ತಾರ ಅಥವಾ ಗೊತ್ತಿಲ್ಲ. ಕ್ಯಾಪ್ಟನ್ ಆದವರ ತಪ್ಪು ಮಾಡಿದಾಗ ಮೋಸ್ಟ್ಲಿ ಎಲ್ರಿಗೂ ಸಾರಿ ಕೇಳೋವಂಥದ್ದು ಇರುತ್ತೆ ಅನ್ಸುತ್ತೆ. ಸ್ಟಾರ್ಟಿಂಗಲ್ಲೇ ತಪ್ಪು ಮಾಡಿದಾನೆ ಗಿಲ್ಲಿ, ಮೈಕನ್ನು ಧರಿಸದೆ ಒಂದು ಎಕ್ಸೈಟ್ಮೆಂಟಲ್ಲಿ ಮಾತಾಡಿರೋದು. It's okay, ಅದನ್ನು ಒಂದು ಸಾರಿ ಮೂಲಕ ಬಗೆಹರಿಸ್ತಾರೆ. ಸೊ ಇದಿಷ್ಟು ಇವತ್ತಿನ ಬಿಗ್ ಬಾಸ್ ಪ್ರೊಮೋದಲ್ಲಿ ಹೈಲೈಟ್ ಆಗಿರ್ತಕ್ಕಂಥದ್ದು. ಸ್ಟಾರ್ಟಿಂಗಲ್ಲಿ ನಂಗೆ ತುಂಬ ಇಷ್ಟ ಆಗಿದೆ ಏನಪ್ಪ ಅಂತಂದರೆ, ಕ್ಯಾಪ್ಟನ್ ಆಗಿ ಹೇಳಿದಂಥ ಮೊದಲನೇ ಡೈಲಾಗ್. ಇಷ್ಟು ದಿನದಿಂದ ಅದನ್ನು ಮನಸ್ಸಲ್ಲಿ ಇಟ್ಕೊಂಡಿದ್ರು ಅನ್ಸುತ್ತೆ ಗಿಲ್ಲಿ ನಟ. ಕ್ಯಾಪ್ಟನ್ ರೂಮಿಗೆ ನಾನು ಬಂದಿರೋದು ನನಗೆಲ್ಲರೂ ಕಾಣಲಿ ಅಂತ, ನಾನೆಲ್ರಿಗೂ ಕಾಣಲಿ, ನನಗೆಲ್ಲರೂ ಕಾಣಲಿ ಅಂತ, ನಾನೆಲ್ರಿಗೂ ಕಾಣಲಿ ಅಂತ, ನನಗೂ ಎಲ್ಲರೂ ಕಾಣಲಿ ಅಂತಂದೇಳಿ. ಸೊ ಇದು ಎಲ್ಲ ಒಂದು ಕಡೆ ಕ್ಯಾಪ್ಟನ್ಸಿ ಒಂದು ಸ್ಥಾನದಲ್ಲಿ ನಿಂತಿರ್ತಕ್ಕಂಥ ಗಿಲ್ಲಿ ಉಳಿದಂಥ ಕಂಟೆಸ್ಟೆಂಟ್ಗಳ ಒಂದು ಕಣ್ಣಿಗೆ ಒಬ್ಬ ದೊಡ್ಡ ವ್ಯಕ್ತಿಯಾಗಿ ಪ್ರತಿಬಿಂಬಿಸ್ತಾನ ನೋಡಬೇಕಾಗುತ್ತೆ. ಓ, ಇಷ್ಟು ದಿನ ನಾವು ನೋಡಿದಂಥ ಗಿಲ್ಲಿನೇ ಬೇರೆ, ಕ್ಯಾಪ್ಟನ್ ಆದಮೇಲೆ ಅವ್ನು ನಡ್ಕೊಂಡಂಥ ರೀತಿನೇ ಬೇರೆ, ಇವ್ನು ನಿಜವಾಗ್ಲೂ ಕ್ಯಾಪ್ಟನ್ ಆಗೋದಕ್ಕೆ ಅರ್ಹತೆ ಇರ್ತಕ್ಕಂಥ ವ್ಯಕ್ತಿ ಅನ್ನೋ ರೀತಿ ಒಂದಷ್ಟು ಪ್ರಶಂಸೆ ಉಳಿದಂಥ ಕಂಟೆಸ್ಟೆಂಟ್ಗಳ ಬಾಯಲ್ಲಿ ಅವ್ನು ಪಡ್ಕೊಳ್ಳಿ ಅಂತ ನಾನು ಕೇಳ್ಕೊತೀನಿ. ಸೊ ಇದಿಷ್ಟು ಇವತ್ತಿನ ಬಿಗ್ ಬಾಸ್ ಮೊದಲ ಪ್ರೊಮೋದ ರಿವ್ಯೂ ಆಗಿತ್ತು. ಇನ್ನು ಸದ್ಯದಲ್ಲಿ ಎರಡನೇ ಪ್ರೊಮೋ ಬರುತ್ತೆ. ಆ ಎರಡನೇ ಪ್ರೊಮೋ ಭರ್ಜರಿಯಾಗಿರುತ್ತೆ ಅಂತ ನನಗೆ ಅನಿಸ್ತಾ ಇದೆ. Because ಯಾಕೆ ಅಂತಂದ್ರೆ ಗಿಲ್ಲಿ ಕ್ಯಾಪ್ಟನ್ ಆದಮೇಲೆ ಏನೇನೆಲ್ಲ ಆಗಿದೆ ಅನ್ನೋ ಒಂದು ಅವಾಂತರಗಳಿರ್ತಕ್ಕಂಥ ಆ ಪ್ರೊಮೋ ನೋಡೋಣ, ಆ ಒಂದು ಪ್ರೊಮೋದಲ್ಲಿ ಏನೇನೆಲ್ಲ ಆಗಿರುತ್ತೆ ಅಂತಂದೇಳಿ. ಸೊ ಸದ್ಯದಲ್ಲೇ ಸುದೀಪ್ ಸರ್ ಎಂಟ್ರಿ ಕೂಡ ಕೊಡ್ತಾರೆ. ಸುದೀಪ್ ಸರ್ ಬಂದು ಈ ವಾರ ಯಾರಿಗೆಲ್ಲ ಬೆಂಡೆತ್ತಾರೆ ಅನ್ನೋ ಒಂದು ಪ್ರೊಮೋ ಕೂಡ ರಿಲೀಸ್ ಆಗುತ್ತೆ. ಆ ಒಂದು ಪ್ರೊಮೋ ನೋಡಿಕೊಂಡು ಸದ್ಯದಲ್ಲೇ ನೆಕ್ಸ್ಟ್ ಇನ್ನೊಂದು ರಿವ್ಯೂ ಶುರು ಮಾಡ್ತೀನಿ. ಅಲ್ಲಿವರೆಗೂ ನಾನು ನಿಮ್ಮ ರಘುವರ್ಯ, ಗೊತ್ತಲ್ವಾ? ನನ್ನ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೆ ಸದ್ಯದಲ್ಲೇ ಆದಷ್ಟು ಬೇಗ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ love you, love you all.